KG ರಸ್ತೆ, ಅವೆನ್ಯೂ ರಸ್ತೆ ಕ್ರಾಸ್, ಕಾವೇರಿ ಭವನ ಎದುರುಗಡೆ ಇರುವ ಸಾಗರ್ ಬುಕ್ ಹೌಸ್ನಲ್ಲಿ ಸುಮಾರು 25 ವರ್ಷಗಳಿಂದ ಶಾಲಾ ವಿದ್ಯಾರ್ಥಿಗಳಿಗೆ, ಪದವಿ ಪೂರ್ವ ವಿದ್ಯಾರ್ಥಿಗಳಿಗೆ ಹಾಗೂ ಪದವಿ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕಗಳನ್ನು ಮಾರಾಟ ಮಾಡಲಾಗುತ್ತಿದೆ. ಅಷ್ಟೇ ಅಲ್ಲ, ಸ್ಪರ್ಧಾತ್ಮಕ ಪರೀಕ್ಷೆಗಳಾದ IAS, KAS, PSI, PDO, FDA, SDA ಹೀಗೆ ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪುಸ್ತಕಗಳು ಉತ್ತಮ ಗುಣಮಟ್ಟ ಹಾಗೂ ರಿಯಾಯಿತಿ ದರದಲ್ಲಿ ಕೊಂಡುಕೊಳ್ಳಲು ಉತ್ತಮ ಸ್ಥಳವಾಗಿದ್ದು, ಪ್ರತಿಯೊಬ್ಬರೂ ಭೇಟಿ ಕೊಟ್ಟು ತಮಗೆ ಅವಶ್ಯಕತೆ ಇರುವ ಪುಸ್ತಕಗಳನ್ನು ಸಾಗರ್ ಬುಕ್ ಹೌಸ್ನಲ್ಲಿ ಖರೀದಿ ಮಾಡಬಹುದು. ಹೆಚ್ಚಿನ ಮಾಹಿತಿಗಾಗಿ 7019586843 ಈ ಸಂಖ್ಯೆಗೆ ಕರೆ ಮಾಡಿ.
ಹರೀಶ್ ಅಂತ.
ಹ್ಞೂ
ಸೊ ನಾವು ಮೂಡಲಪಾಳ್ಯದಿಂದ ಬಂದಿರೋದು. ಇವ್ರು ನಮ್ಮ ಬ್ರದರು ಅಲ್ಲಿ ಬಾಗಲಕೋಟೆಯಿಂದ ಬಂದಿದ್ದಾರೆ. ಸೊ ಬುಕ್ಸ್ ತೊಗೊಳಕ್ಕೆ. ಸೊ ನಾವು ಫಸ್ಟ್ ಇಯರ್ ಕಾಮರ್ಸ್ ಬುಕ್ ತೊಗೊಂಡಿವಿ, ಎಕನಾಮಿಕ್ಸು ಆಮೇಲೆ ಸ್ಟ್ಯಾಟಿಸ್ಟಿಕ್ಸ್, ಅದು ಅಕೌಂಟೆನ್ಸಿ ಬುಕ್ ತೊಗೊಂಡಿದ್ದೀವಿ ಸರ್.
ಸರ್, ನೀವು ನೋಡಿರೋ ಬುಕ್ಸ್ ಎಲ್ಲ ಸಿಕ್ಕಿದೆಯಾ?
ಹಾಂ, ಸಿಕ್ಕಿದೆ ಸರ್. ನಾವು ನೋಡಿರೋ ಬುಕ್ಸ್ ಎಲ್ಲ.
ಸೊ ಬೇರೆ ಏನಾದ್ರು ನಿಮಗೆ ಸಿಗದೇ ಇರೋ ಬುಕ್ಸ್ ಏನಾದ್ರು ಅವರು ನಂಬರ್ ಕೊಟ್ಟು ಎಲ್ಲ ಕಾಲ್ ಮಾಡಿ ನಾನು ತರಿಸ್ಕೊಡ್ತೀನಿ ಅಂತ ಹೇಳಿದಾರಾ?
ಹೌದೌದು ಸರ್, ನಂಬರ್ ಕೊಟ್ಟಿದ್ದಾರೆ. ನಂಬರ್ ಕೊಟ್ಟು ಮಂಡೇ ಕಾಲ್ ಮಾಡಿ ಅಂತ ಹೇಳಿದ್ದಾರೆ. ಬೇರೆ ಬುಕ್ಸ್ ಇನ್ನೊಂದು ಎರಡು ಬುಕ್ಸ್ ಇದೆ, ತರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಓಕೆ. ಅಂದರೆ ನಿಮ್ಮ ಪ್ರೈಸ್ ಹೇಗೆ ಸರ್? ರೀಸನಬಲ್ ಪ್ರೈಸಾ ಎಲ್ಲನೂ?
ಹಾಂ, ರೀಸನೇಬಲ್ ಇದೆ ಸರ್.
ಓ, ನಿಮಗೆ ವರ್ತ್ ಇದೆಯಾ ಸರ್? ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದೀರಾ?
ಹಾಂ, ವರ್ತಿದೆ ಸರ್. ಹೌದು ಸರ್.
ಅವ್ರಿಗೆ ಏನು ಮೆಸೇಜ್ ಹೇಳ್ತೀರಾ ಸರ್? ಅವ್ರಿಗೊಂದು ಮೆಸೇಜ್.
ಇಲ್ಲ, ಇದು ಒಳ್ಳೆ ಲೊಕೇಶನ್ ಸರ್. ಎಲ್ಲ ಬುಕ್ಸ್ ಸಿಗುತ್ತೆ ಇಲ್ಲಿ, ಯಾವ ಬೇಕಾದ್ರೂ ಬುಕ್ ಸಿಗುತ್ತೆ, ರೀಸನೇಬಲ್ ಪ್ರೈಸಲ್ಲಿ ಸಿಗುತ್ತೆ.
ಹ್ಞೂ,
ಸೊ ಯಾರೋ ಬುಕ್ ಹುಡ್ಕಾಡ್ತಾ ಇದ್ರೆ ಬಂದು ತೊಗೊಬೋದು ಸರ್.
ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀರಾ.
ಟ್ರೈ ಮಾಡಿ, ಹೌದು, ಟ್ರೈ ಮಾಡಿ.
Okay, thank you sir.
Thank.
Nawaz Pasha ಅಂತ.
ಹಾಂ ಸರ್, ಎಲ್ಲಿಂದ ಬಂದಿರೋದು ನೀವು?
ಸರ್, ನಾವು ಬಂದಿರೋ ಚಂದ್ರ ಲೇಔಟ್ ಕೆಂಗೇರಿಯಿಂದ, ವಿಜಯನಗರ ಚಂದ್ರ ಲೇಔಟು.
ಕೆಂಗೇರಿಯಿಂದನಾ? ಹಾಂ,
ಸರ್, ಇದು ಹೊರಗಡೆ ಎಲ್ಲೂ ಬುಕ್ಸು ಸಿಗ್ತಾಯಿಲ್ಲ, ಅವೈಲೇಬಲ್ ಇಲ್ಲ. ಬುಕ್ಸು ರೀಸ್ನಬಲ್ ಸಿಗತ್ತೆ, ಇಲ್ಲಿ ಅಂಗಡೀಲಿ ತೊಗೋಬೋದು ಆರಾಮಾಗಿ. ಪ್ರೈಸು ಚೆನ್ನಾಗೈತೆ. ಅಲ್ಲಲ್ಲಿ ಎಲ್ಲ ಹುಡ್ಕಾಡ್ಕೊಂಡು ಬಂದೆ, ಎಲ್ಲೂ ಸಿಗಲಿಲ್ಲ. ಒಂದು 2 ಅವರ್ಸ್ ನನ್ನ ವೇಸ್ಟ್ ಆಯಿತು. ಇಲ್ಲಿ ಬಂದು ನೋಡಿದೆ, ಸಿಕ್ತು ಬುಕ್ಕು. ರೀಸ್ನಬಲ್ ಪರವಾಗಿಲ್ಲ ಸರ್, ತೊಗೋಬೋದು ಬುಕ್ಸು.
ಪರವಾಗಿಲ್ಲ. ಎಲ್ಲ ನೀವು ನೋಡಿರೋ ಬುಕ್ಸ್ ಎಲ್ಲ ಸಿಗ್ತಾ ಸರ್ ನಿಮಗೆ?
ಓಕೆ. ಹಾಂ, ನೋಡಿರೋದು ಬುಕ್ ಎಲ್ಲ ಕಂಪ್ಲೀಟ್ ಸಿಗಿದೆ ಸರ್ ನನಗೆ, ಕಂಪ್ಲೀಟ್ ಸಿಗಿದೆ.
ಹಾಂ ಹಾಂ, ಅದೇ ರೆಗ್ಯುಲರ್ ಕಸ್ಟಮರ್ ಆಗಿಬಿಟ್ಟಿದ್ದೀರಾ ಇಲ್ಲಿಗೆ ಈಗ?
ಹೌದು ಸರ್, ಹೌದು ಸರ್, ಹೌದು ಸರ್, ನೀಟಾಗಿ.
ಬುಕ್ಕಿಗೆ ಬಂದಿದ್ದೇವೆ ನಾವು.
ಯಾವ ಬುಕ್ಸ್ ತೊಗೊಳಕ್ಕೆ?
ಅಕೌಂಟ್ಸು ಸೆಕೆಂಡ್ ಫಸ್ಟ್ PUದು.
ಬೇರೆ ಎಲ್ಲೂ ಬೇರೆ ಎಲ್ಲೂ ಸಿಕ್ಕಿಲ್ವಾ?
ಬೇರೆ ಎಲ್ಲೂ ಸಿಕ್ಕಿಲ್ಲ, ಕೇಳಿ ಕೇಳಿ ಬಂದೆ, ಇಲ್ಲಿಗೆ ಬಂದಿದ್ದೀನಿ. ಐತೆ ಅಂದಿದ್ದಾರೆ, ನೋಡೋಣ.
ಹಾಂ, ಅಂದರೆ ಬೇರೆ ಎಷ್ಟೆಷ್ಟು ಕಡೆ ಓಡಾಡಿದ್ರಿ ನೀವು? ಯಾವ ಎಲ್ಲೂ ಇಲ್ಲ ಅಲ್ಲಿ, ಎಲ್ಲಿ ಮಾತ್ರ ಇದೆಯಾ?
ನಾವೊಂದು ಐದಾರು ಕಡೆ ಓಡಾಡಿದ್ದೀನಿ, ಎಲ್ಲೂ ಇಲ್ಲ ಬುಕ್ಕು. ಇಲ್ಲಿ ಬಂದಿದೆ, ಬುಕ್ ಐತೆ ಅಂತಂದರು, ಕೊಡ್ತಾಯಿದ್ದೀನಿ, ತಗೋತಾಯಿದ್ದೀನಿ ಪೀಣ್ಯದಿಂದ.
ಅಂದರೆ ಪೀಣ್ಯದಿಂದ ಬಂದಿದ್ದೀರಾ? ಡಿಸ್ಕೌಂಟಾ ಏನಂತೆ?
ಡಿಸ್ಕೌಂಟ್ ಇದೆ ಅಂದರು.
ಹೌದಾ?
ಹಾಂ.
ಹಾಂ.
ನಮಸ್ಕಾರ, ನನ್ನ ಹೆಸರು ಸಾಗರ್ ಅಂತ. ಸುಮಾರು ಒಂದು 25 ವರ್ಷದಿಂದ ಇದೇ ಫುಟ್ಪಾತಲ್ಲಿ ಹಳೆ PUC ಬುಕ್ಸ್ಗಳು, ಡಿಗ್ರಿ ಬುಕ್ಸ್ಗಳು, ಸ್ಕೂಲ್ ಸಂಬಂಧಪಟ್ಟ ಎಲ್ಲ ಪುಸ್ತಕಗಳು ನಾವಿಲ್ಲಿ ಮಾರ್ತೀವಿ. ಈ ನಡುವೆ ಸುಮಾರು ಒಂದು 5-6 ವರ್ಷದಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನಾವು ನಮ್ಮಲ್ಲಿ ಹೊಸ ಬುಕ್ಸು ಸಿಗತ್ತೆ. ಈ ಪೊಲೀಸ್ ನೇಮಕಾತಿ, ಸಬ್ ಇನ್ಸ್ಪೆಕ್ಟರ್ ನೇಮಕಾತಿ, KAS ಇತ್ಯಾದಿ ಸರ್ಕಾರದಿಂದ ಬಂದಿರುವಂಥ ಎಲ್ಲ ನೇಮಕಾತಿ ಪುಸ್ತಕಗಳು ನಮ್ಮ ಹತ್ರ ಸಿಗುತ್ತೆ ಸರ್.
ಸರ್, ನೀವು ಒಬ್ಬರು ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ಕಾರ್ಯಕರ್ತರು ಆಗಿದ್ದೀರಾ, ಸಮಾಜ ಸೇವಕರು ಆಗಿದ್ದೀರಾ.
ಹೌದು. ಹೌದು ಸರ್.
ಸೊ ನಿಮ್ಗೆ ಈ ಥಾಟ್ ಹೇಗೆ ಬಂತು ಸರ್, ಈ ಪುಸ್ತಕ ಈ ಥರ ಮಾರಾಟ ಮಾಡಬೇಕು, ವಿದ್ಯಾರ್ಥಿಗಳಿಗೆ ಕೊಡಿಸ್ಬೇಕು ಅನ್ನೋದು ನಿಮ್ಗೆ ಹೇಗೆ ಬಂತು ಥಾಟು?
ಸರ್, ನಾನು ಫಸ್ಟು ಒಂದು ಸ್ವಪ್ನ ಬುಕ್ ಸ್ಟಾಲಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅಲ್ಲಿ ತೀರಾ ಬಡವರು ಸುಮಾರು ಜನ ಅಲ್ಲಿ ಬರೋರು, ಸರ್ ನಮ್ಮ ಕೈಲಿ ಇಷ್ಟು ದುಡ್ಡಿಲ್ಲ, ನಮ್ಮ ಹತ್ರ ಹಳೆ ಬುಕ್ಸ್ಗಳಿದೆ, ಹಂಗೆ ಹಿಂಗೆ ಅಂದ್ಬಿಟ್ಟು. ಆಗ ನಮ್ಮ ಗುರುಗಳು ಇಲ್ಲಿ ವ್ಯಾಪಾರ ಮಾಡೋರು ಒಬ್ಬರು ನನಗೆ ಸಲಹೆ ಕೊಟ್ಟರು, ಈ ಥರ ಬಾ ಹಳೆ ಪುಸ್ತಕಗಳೆಲ್ಲ ತಗೊಂಡು ಇಲ್ಲಿ ಈ ಥರ ವ್ಯಾಪಾರನ ಮಾಡೋಣ ಅಂತ ಹೇಳ್ಬಿಟ್ಟು ಹಳೆ ಪುಸ್ತಕಗಳು ಸ್ಟೂಡೆಂಟ್ಸ್ ಹತ್ರ ತಗೊಂಡು ಸ್ಟೂಡೆಂಟ್ಸ್ಗೆ ಮಾರೋದು ವಿತರಣೆ ಮಾಡ್ತಾ ಇದ್ವಿ ನಾವು. ಅದರಿಂದ ಪ್ರಾರಂಭ ಆಗಿದೆ ಈ ಪುಸ್ತಕಗಳೆಲ್ಲ.
ಸರ್, ನಾವು ನೋಡ್ದಂಗೆ ನಿಮ್ಮ ಅಂಗಡಿಗೆ ತುಂಬ ಜನ ವಿದ್ಯಾರ್ಥಿಗಳು ಬರ್ತಾ ಇರ್ತಾರೆ.
ಹೌದು
ಸೊ ಬೆಲೆ ಯಾವ ರೀತಿ ಇದೆ ಸರ್?
ಸರ್, ಬೆಲೆ ಏನಂದ್ರೆ ಲೇಟೆಸ್ಟ್ ವರ್ಷನ್ ಹೋದ ವರ್ಷ ಪುಸ್ತಕ ಅವ್ರಿಗೆ ತಗೊಂಡಿರೋದು ನಮಗೆ ಕೊಟ್ಟರೆ ಅರ್ಧ ಬೆಲೆಗೆ ತಗೊಂತೀವಿ. ಸುಮಾರು ಹಿಂದೆ ವರ್ಷನ್ ಹೋದ್ರೆ ಪರ್ಸೆಂಟೇಜ್ ಮೇಲೆ ಪುಸ್ತಕಗಳು ತಗೊಂತೀವಿ. ಕೆಲವೊಂದೆಲ್ಲ ಕಾಂಪಿಟೇಟಿವ್ ಬುಕ್ಸ್ ಎಲ್ಲ ಡೈರೆಕ್ಟ್ ಪುಸ್ತಕ ರಚಯಿತರು ಅವ್ರ ಹತ್ರನೇ ತಗೊಂಡು ಮಾರ್ತೀವಿ ಸರ್ ನಾವು.
ಸರ್, ತೀರಾ ಕಡಿಮೆ ವಿದ್ಯಾರ್ಥಿಗಳು ಓದ್ತಾ ಇರ್ತಾರೆ, ಅಂಥವ್ರು ಬರ್ತಾರೆ, ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳ್ಕೊಳ್ತಾರೆ, ನಿಮ್ಮ ಹತ್ರ ಒಂದು ಕಷ್ಟ.
ಹ್ಮ್ ಹ್ಮ್
ಸೊ ಅಂಥವ್ರಿಗೆ ಯಾವ ಥರ ಸ್ಪಂದಿಸ್ತೀರಾ ಸರ್?
ಕಂಪಲ್ಸರಿ ಏನೋ ಒಂದು ನಾವು ಫುಟ್ಪಾತ್ ವ್ಯಾಪಾರಿ ಅಲ್ಲ, ಅವ್ರ ಕಷ್ಟ ನಾವು ಅರ್ಥ ಮಾಡ್ಕೋಬೇಕು, ನಮ್ಮ ಕಷ್ಟ ಅವ್ರಿಗೆ ಅರ್ಥ ಮಾಡ್ಬೇಕು. ಅವರಿಂದ ನಾವು ಬದುಕೋದ್ರಿಂದ ತುಂಬಾ ತೀರಾ ಬಡವರು ಬಂದ್ರೆ ಒಂದೊಂದ್ಸಲ ಕಾಸು ತಗೊಳಲ್ಲ ನಾವು, ಕೊಡಿ ಹೋಗಿ ಇರೋ ಕೊಡಿ.
ಅದೇ ಕೊಡ್ತೀರಾ ಅಂತ ನಾವು ಕೇಳ್ಪಟ್ಟಿದ್ದೀವಿ. ಸೊ ಅದಕ್ಕೆ ನಾವು ಕೇಳ್ತಾ ಇರೋದು.
ಹೌದು, ಇಲ್ಲ ತುಂಬಾ ಬಡವರು ಬಂದೇ ಬರ್ತಾರೆ, ದಿನಕ್ಕೊಂದು ಇಬ್ಬರನ್ನ ಬಂದೇ ಬರ್ತಾರೆ. ಪುಸ್ತಕ ಫ್ರೀಯಾಗಿ ಕೇಳಿಲ್ಲ ಅಂದ್ರೂ ಸರ್ ನಮ್ಮ ಹತ್ರ ಒಂದು 100 ರೂಪಾಯಿ ಕಡಿಮೆ ಇದೆ, 50 ರೂಪಾಯಿ ಕಡಿಮೆ ಇದೆ, ಮನೆಗೆ ಹೋಗಿ ಕೊಡ್ತೀವಿ ಸರ್ ಅಂತಾರೆ. ಪರವಾಗಿಲ್ಲ ತಗೊಂಡೋಗಿ ಅಂತ ಹೇಳಿರ್ತೀವಿ. ಅದೇ ಥರ ಕೆಲವೊಂದು ನಮ್ಮ ಹತ್ರ ಡೆಡ್ ಆಗಿರೋ ಪುಸ್ತಕಗಳು ಏನೋ ಇತ್ತು ಅಂದರೆ ಸಜೆಷನ್ ಮಾಡಿ ಪುಸ್ತಕಗಳು ಅವ್ರಿಗೆ ಕೊಡ್ತೀವಿ. ಆ ಥರ ಇವಾಗ ನಮಗೆ ಕೆಲವ್ರು ಏನು ಮಾಡ್ತಾರೆ ಅಂದರೆ, ಈ ಹಳೆ ಪುಸ್ತಕ ಮಾರೋರು ಬಂದ್ಬಿಟ್ಟು ನಮ್ಗೆ ಒಂದೊಂದ್ಸಲ ಬಂದ್ಬಿಟ್ಟು ಸರ್ ಇದು ನಮ್ಗೆ ದುಡ್ಡು ಬೇಡ ಅಂದ್ಬಿಟ್ಟು ಸ್ವಲ್ಪ ಬುಕ್ಸ್ ಎಲ್ಲ ಫ್ರೀಯಾಗಿ ಕೊಟ್ಬಿಡ್ತಾರೆ. ಅಂತ ಬುಕ್ಸ್ ನಾವು ನಮ್ಮ ಅವ್ರ ಋಣ ನಾವು ಇಟ್ಕೋಬಾರ್ದು ಅಂದ್ಬಿಟ್ಟು ನಾವು ಯಾರಿಗಾನ ಫ್ರೀಯಾಗಿ ಸ್ವಲ್ಪ ದುಡ್ಡು ದಾನ ಅಂತ ಮಾಡಲ್ಲ, ಅವ್ರು ಕಡಿಮೆ ರೇಟಿಗೆ ಕೇಳಿದ್ರೆ ಕೊಟ್ಬಿಡ್ತೀವಿ.
ವಿದ್ಯಾರ್ಥಿಗಳಿಗೆ ದಾನ ಮಾಡ್ತೀರಾ? ಹಾಂ,
ಸರ್ ಒಂದು 50-100 ಕಡಿಮೆ ಇದೆ ಸರ್, ಮೊನ್ನೆ ಅಷ್ಟು ದೂರದಿಂದ ಬಂದಿದ್ದೀವಿ, ಔಟ್ಲೆಟ್ಸಿಂದ ಬಂದಿದ್ದೀವಿ ಅಂದರೆ ಅವ್ರಿಗೆ ನಾವೇನು ಕಾಸು ಹಾಕಲ್ಲ, ಇದ್ರೆ ಫೋನ್ ಪೇ ಮಾಡಿ, ಇಲ್ಲಾಂದ್ರೆ ಬೇಡ ಅಂದ್ಬಿಡ್ತೀವಿ ನಾವು.
ಸರ್, ಈಗ ಪುಸ್ತಕಗಳು ಬೇಕು ಅಂತಂದ್ರೆ ವಿದ್ಯಾರ್ಥಿಗಳು ನೇರವಾಗಿ ಬರ್ಬೋದಾ ಅಥವಾ ಆನ್ಲೈನ್ ಡೆಲಿವರಿ ಏನೋ?
ಸರ್ ಆನ್ಲೈನ್ ಇಲ್ಲ ಸರ್, ನೇರವಾಗಿ ಬರ್ತಾರೆ. ನೇರವಾಗಿ ಬಂದರೆ ಅವ್ರಿಗೆ ನೋಡ್ಕೋಬೋದು, ಸಿಲೆಬಸ್ ಚೆಕ್ ಮಾಡ್ಕೋಬೋದು, ಡ್ಯಾಮೇಜ್ ಚೆಕ್ ಮಾಡ್ಕೋಬೋದು, ಎಲ್ಲ ರೀತಿ ಫೆಸಿಲಿಟೀಸ್ ಇರ್ತದೆ. ಕೆಲವೊಂದು ಏನಂದರೆ ಆನ್ಲೈನಲ್ಲಿ ಏನು ಮಾಡ್ತಾರೆ ಅಂದರೆ ಫೋಟೋ ಕಾಪಿ ಮಾತ್ರ ಒರಿಜಿನಲ್ ಇರ್ತದೆ, ಬುಕ್ಕು ಪೈರೇಟೆಡ್ ಎಡಿಷನ್ ಡೆಲಿವರಿ ಆಗುತ್ತೆ, ಡ್ಯಾಮೇಜ್ ಇರ್ತದೆ, ಕೊರಿಯರ್ ಬಾಯ್ ಡೆಲಿವರಿ ಮಾಡಿರ್ತಾನೆ, ಆನ್ಲೈನ್ ರಿಟೇಲರ್ ಡೆಲಿವರಿ ಮಾಡಿರಲ್ಲ, ಅವೆಲ್ಲ ತಲೆನೋವಾಗತ್ತೆ.
ಹೌದೌದು, ಡ್ಯಾಮೇಜ್.
ಕಸ್ಟಮರ್ಗಳಿಗೆ ಏನಾಗತ್ತೆ ಅಂದರೆ ರಿಪಿಟೇಷನ್ ಹೊರ್ಟೋಯ್ತದೆ. ಅದೇ ಇಲ್ಲಿ ಬಂದು ತಗೊಂಡ್ರೆ ಕಂಡೀಷನ್ ನೋಡ್ಬೋದು, ಸಿಲೆಬಸ್ ಪಾಠ ನೋಡ್ಬೋದು. ಅವ್ರಿಗೆ ಒಂದು ಬೆಂಗಳೂರಿಗೆ ಬಂದು ನಮ್ಮ ಪುಸ್ತಕ ವ್ಯಾಪಾರಿಗಳಿಗೆ ಬಂದರೆ ಇಲ್ಲಿ ಆಜು ಬಾಜು ಏನಾನ ಬೇರೆ ಏನೋ ಇದಕ್ಕೂ ವ್ಯಾಪಾರ ಆಗೋದು. ಆನ್ಲೈನ್ ಆದರೆ ಅದೊಂಥರ ಬರೀ ಫೋಟೋ ಕಾಪಿ ಒರಿಜಿನಲ್ ಇರ್ತದೆ. ಡೆಲಿವರಿ ಬಂದಾಗ ಅಲ್ಲೇನಾಗುತ್ತೆ ಅಂದರೆ ಪೈರೇಟೆಡ್ ಎಡಿಷನ್, ಡೂಪ್ಲಿಕೇಟ್ ಎಡಿಷನ್, ಅವ್ನು ಕೊರಿಯರ್ ಬಾಯ್ ಸಪ್ಲೈ ಮಾಡಿರ್ತಾನೆ, ಪಬ್ಲಿಕೇಶನ್ ಅವ್ನು ಸಪ್ಲೈ ಮಾಡಿರಲ್ಲ, ಅದೇನಾಗತ್ತೆ ಅವ್ರಿಗೆ ಇದಾಗೋಗ್ಬಿಡ್ತದೆ.
ಹೌದು ಸರ್, ಅದೇ ವಿದ್ಯಾರ್ಥಿಗಳು ಹೇಗೆ ಬಂದು ನಿಮ್ಮ ಸಂಪರ್ಕ ಮಾಡಬೇಕು ಸರ್?
ಸರ್ ಇದು ನಾವು ಆಲ್ರೆಡಿ ಎಲ್ಲದರಲ್ಲೂ ಯೂಟ್ಯೂಬಲ್ಲಿ ಎಲ್ಲದರಲ್ಲೂ ನಾವು ನಮ್ಮ ಅಂಗಡಿ ಬಗ್ಗೆ ಸುಮಾರು ಇದಿದೆ. ನಾವು ಆಲ್ಮೋಸ್ಟ್ ಒಂದು 25 ವರ್ಷದಿಂದ ವ್ಯಾಪಾರ ಮಾಡೋದ್ರಿಂದ ಸೆಕೆಂಡ್ ಜನ್ರೇಷನ್ ಅವರೆಲ್ಲ ಬಂದಿರ್ತಾರೆ. ಅವ್ರ ತಂದೆಯವರೆಲ್ಲ ಬಂದು ತಗೊಂಡಿರೋರು ಅವ್ರ ಮಕ್ಳಿಗೂ ಇವಾಗ ಬಂದ್ಬಿಟ್ಟು ತಗೊಂಡು ಹೋಯ್ತಾ ಇರ್ತಾರೆ. ಆಮೇಲೆ ಇಲ್ಲಿ ಈ ರಸ್ತೆಯಲ್ಲಿ ಹೋಗೋರು ನಮ್ಗೆ ಅಡ್ವರ್ಟೈಸ್ಮೆಂಟ್ ಆದಂಗೆ ಇರ್ತದೆ. ಅವೆನ್ಯೂ ರೋಡಲ್ಲಿ, KG ರೋಡಲ್ಲಿ ಬುಕ್ ಅಂಗಡಿಗಳಲ್ಲಿ ಸಿಗದೇ ಇರೋ ಬುಕ್ ಯಾವುದೂ ಇಲ್ಲ ಅಂದ್ಬಿಟ್ಟು ಅದೊಂದು ಪರ್ಪೋಸ್ ಆಗಿ ಬರ್ತಾರೆ.
ಹೆಸರು
ಇವಾಗ ನೋಡಿ, ಅಲ್ಲಿ ಬಂದಿರೋರು ಒಬ್ರು ಕೆಂಗೇರಿಯಿಂದ ಬಂದವ್ರೆ. ಕೆಂಗೇರಿ ಸುತ್ತಮುತ್ತ ಎಲ್ಲಿ ಪುಸ್ತಕ ಇಲ್ವಂತೆ, ನಮ್ಮ ಹತ್ರ ಬಂದೈತೆ, ಎಲ್ಲ ಸಿಕ್ಕೈತೆ ಅವ್ರ ಹತ್ರ ಪುಸ್ತಕ. ನಮ್ಮ ಹತ್ರ ಸಿಗದೇ ಇರೋ ಪುಸ್ತಕ ಅಂತೂ ಇರಲ್ಲ. ಅದೇ ಥರ ರಿಯಾಯಿತಿನೂ ಇರ್ತದೆ, ಡಿಸ್ಕೌಂಟು ಇರ್ತದೆ ನಮ್ಮಲ್ಲಿ.
ಸರ್, ಹಾಗೆ ನಿಮ್ಮ ಅಂಗಡಿ ಅಡ್ರೆಸ್ ಹೇಳ್ಬಿಡಿ ಸರ್.
ಸರ್, ನಮ್ಮ ಅಂಗಡಿ ಬಂದ್ಬಿಟ್ಟು DDPI office, north DDPI office, KG road, Avenue road cross, Kaveri Bhavan ಎದುರುಗಡೆ.
ನಿಮ್ಮ ಮೊಬೈಲ್ ನಂಬರ್?
7019586843 ನನ್ನ ಮೊಬೈಲ್ ನಂಬರು. ನಿಮಗೆ ನಿಮ್ಮಲ್ಲಿ ಹಳೆ ಪುಸ್ತಕಗಳಿದ್ರು ನಾವು ತಗೊಂತೀವಿ. ನೀವು ಅಲ್ಲಿಂದ ಒತ್ಕೊ ಬರಬೇಕು ಅವಕಾಶನೂ ಇಲ್ಲ. ನಮ್ಮ ವಾಟ್ಸಪ್ ನಂಬರ್ಗೆ ನಿಮ್ಮ ಮನೆಗಳಲ್ಲಿರೋ ಫೋಟೋ, ಬುಕ್ಸು ಫೋಟೋ ಕಳಿಸ್ಬಿಟ್ರು ನಾವು ಪ್ರೈಸ್ ಹೇಳ್ತೀವಿ. ಅವ್ರಿಗೆ ಸಂತೋಷ ಆದರೆ ತಗೊಬರ್ರಿ.